ಸರ್ಚ್ ಎಂಜಿನಿಗೆ ಹೋಗಿ STS MDM login ಎಂದು ಟೈಪ್ ಮಾಡಿ ಕ್ಲಿಕ್ ಮಾಡಿ. ಶಾಲೆಯ ಯೂಸರ್ ನೇಮ್, ಪಾಸ್ವರ್ಡ್ ಮತ್ತು ಕ್ಯಾಪ್ಚಾವನ್ನು ಎಂಟರ್ ಮಾಡಿ ಲಾಗಿನ್ ಕ್ಲಿಕ್ ಮಾಡಿ. ಈಗ ವೆಬ್ಸೈಟ್ ಓಪನ್ ಆಗುತ್ತಿದ್ದಾಗೆ ಮೇಲೆ ಇರುವ ಮೂರು ಗೆರೆಗಳ ಮೇಲೆ ಕ್ಲಿಕ್ ಮಾಡಿ. Next opening balance food grains link ಮೇಲೆ ಕ್ಲಿಕ್ ಮಾಡಿ. ನ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಆ್ಯಡ್ ಓಪನಿಂಗ್ ಬ್ಯಾಲೆನ್ಸ್ ಕ್ಲಿಕ್ ಮಾಡಿ. Academic year, select item, quantity, unit ಆಯ್ಕೆ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ. ಓಕೆ ಕೊಡಿ, ಸೇವ್ ಆಗುತ್ತೆ. ನಂತರ ನ್ಯೂ ಮೇಲೆ ಕ್ಲಿಕ್ ಮಾಡಿ. Academic year, select item, quantity, unit, save. ಹೀಗೆಯೇ ಅಕ್ಕಿ, ಬೇಳೆ, ಎಣ್ಣೆ, ಹಾಲಿನ ಪುಡಿ ಈ ಎಲ್ಲ ಅಂಶಗಳನ್ನು ಈ ದಿನದ ದಾಸ್ತಾನಿನಲ್ಲಿರುವಂಥ ಅಂಕಿಅಂಶಗಳನ್ನು ಎಂಟ್ರಿ ಮಾಡಿ ಸೇವ್ ಮಾಡಿ. ಈಗಾಗಲೇ ನಮೂದು ಮಾಡಿದ ಅಂಕಿಅಂಶಗಳಲ್ಲಿ ಏನಾದರೂ ಲೋಪದೋಷಗಳಿದ್ದಲ್ಲಿ ಸರ್ಚ್ ಒತ್ತಿದಾಗ ಲಿಂಕ್ ಓಪನ್ ಆಗುತ್ತೆ. ಆ್ಯಕ್ಷನ್ ಲಿಂಕ್ ಓಪನ್ ಮಾಡಿ ಪುನಃ ಸರಿಪಡಿಸಿ. ಧನ್ಯವಾದಗಳು.